Hey everyone, you're watching News Insights.
ಸೌಧವನ್ನ ಈಗಲೇ ನೋಡ್ತೀವೇನೋ ಅನ್ಸುತ್ತದೆ. ನಮ್ಮ ಲೆಕ್ಚರರ್ಸ್ ಎಲ್ಲ ಹೇಳ್ತಿದ್ರು, ನಾವು ನೋಡ್ಲಾರ್ದಂತ ವಿಧಾನಸಭಾ ಮೆಟ್ಲನ್ನ ನೀವು ಆಗಳಿಗೆನೆ ಹತ್ತಿ.
ನಮಸ್ಕಾರಗಳು. ಈ ಒಂದು ಕರ್ನಾಟಕ ಸರ್ಕಾರದ ಸಂಸದೀಯ ವ್ಯವಹಾರಗಳು ಮತ್ತು ಶಾಸನಸಭೆ ರಚನೆ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಪದವಿ ಪೂರ್ವ ಬೆಂಗಳೂರು ಎರಡು ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ಹಮ್ಮಿಕೊಂಡಂಥ ರಾಜ್ಯ ಮಟ್ಟದ ಯುವ ಸಂಸತ್ ಸ್ಪರ್ಧೆ 2025ರಲ್ಲಿ ಈಗಾಗಲೇ
ಎಲ್ಲ ಪಕ್ಕ ನೋಡ್ತೀವಿ. ಇವತ್ತು ರಿಯಲ್ ಆಗಿ ನೋಡ್ತಿದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂದ್ರೆ ನಮ್ಮ ಕಾಲೇಜಿನ ಉಪನ್ಯಾಸಕರೇ ಕಾರಣ. ಅದರಲ್ಲೂ ರೂಪಾ ಮೇಡಮು ರಾಜ್ಯಶಾಸ್ತ್ರ, ಯಾವುದೇ ಸಬ್ಜೆಕ್ಟ್ ಅಲ್ಲಿ ನಾನು ಲಾಸ್ಟ್ ಅಲ್ಲಿ ಇದ್ರು ರಾಜ್ಯಶಾಸ್ತ್ರನೇ ಫಸ್ಟ್. ತಪ್ಪಿದ್ರೆ ಹಿಸ್ಟ್ರಿ, ರಾಜ್ಯಶಾಸ್ತ್ರ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ. ನನ್ನ ಮಾತು ಇಲ್ಲಿವರೆಗೂ ತಂದ್ಬಿಟ್ಟಿದೆ ಅನ್ನೋದಕ್ಕೆ ಇದೇ ಕಾರಣ. ಅವತ್ತು ಹೈಸ್ಕೂಲಲ್ಲಿ ಕೇಳಿರೋ ಅಡ್ಡ ಹೆಸರು ಇವತ್ತು ಸರ್ನ ನೋಡೇ ಬಿಟ್ಟೆ, ತುಂಬಾ ಖುಷಿ ಆಗ್ತಾ ಇದೆ. ಆ ಇನ್ಸಿಡೆಂಟ್ ಇವಾಗ ನೆನಪಾಯ್ತು, ಯಾರಾದ್ರೂ ಮಾತಾಡಂಗಿದ್ರೆ ಬರ್ರಿ ಅಂದಾಗ ಅದಕ್ಕೆ ಈ ಮಾತನ್ನ ಹೇಳ್ಕೊಂಡೆ. Thank you sir, ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು.
The words told by APJ Abdul Kalam. The best nation is not done by the handsome men, but it's done by the men who lend their hands to the one who needs it. I would like to start my words. First of all, I would like to thank you all the dignitaries present on and off the dais. They have given us such a nice opportunity to come up and speak here in the Parliament, in the Vidhan Soudha, in the Vikas Soudha. I don't think so we would have got this opportunity elsewhere. And I would like to tell that this opportunity for us is going to brighten us further in our future. Not just that, we have come up till here. That is through district level competitions, each one of us have won first or the second prize. The first, I would like to tell ki I never expected of coming up to the state level and speaking here on this prestigious dais of Vikas Soudha. For this,
ನನ್ನ ಹೆಸರು ಪ್ರಜ್ವಲ್ ಹನುಮಂತ್ ನಾಯ್ಕ್. ನಾನು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ಬಂದಿದ್ದೀನಿ. ನಮ್ಮ ಕಾಲೇಜು KLE JNPU college, Nipani. ನನಗೆ ಇಲ್ಲಿ ಇಷ್ಟು ಖುಷಿ ಆಗ್ತಾ ಇತ್ತು ಅಂದರೆ ಇಂಥ ಗಣ್ಯ ವ್ಯಕ್ತಿಗಳನ್ನು ನನ್ನ ಕಣ್ಣಾರೆ ನೋಡಿದ್ದೇನೆ ಅಂತ ನಾನು ಹೆಮ್ಮೆ ಅಂತ ಹೇಳ್ತೇನೆ. ಮತ್ತು ಇಲ್ಲಿ ಹಲವಾರು ನನ್ನ ಸಹೋದರರು, ನನ್ನ ಸಹೋದರ.
Goes to ಬಹುಮಾನ. Sixth prize goes to fifth prize goes to tag number 52. And fourth prize goes to Ravi Kumar. ಎಲ್ಲ ಅತಿಥಿಗಳು ಇರಬೇಕು.
Batch number 8 and Nagarudu South District, Bengaluru ದಕ್ಷಿಣ ಜಿಲ್ಲೆ ಪ್ರತಿಮಾ. ಸೊ ಎಲ್ಲ 10 ವಿಜೇತರು ದಯವಿಟ್ಟು ಸ್ಟೇಜ್ ಹತ್ರ ಬನ್ನಿ. ಮಾನ್ಯ
ರಾಜ್ಯ ಮಟ್ಟದ ಯುವ ಸಂಸತ್ತಿನಲ್ಲಿ ಪಾಲ್ಗೊಂಡಿದ್ದು ತಮಗೆಲ್ಲರಿಗೂ ಹಾಗೂ ನಮಗೆಲ್ಲರಿಗೂ ಸಂತಸದ ವಿಷಯವಾಗಿದೆ. ಇಂದಿನ ಈ ಯುವ ಸಂಸತ್ತಿನಲ್ಲಿ ಅತ್ಯಂತ ಸಂತಸಕರ ಸುದ್ದಿಯಾಗಿದ್ದು, ಇಂದು ಏನಪ್ಪಾ ಅಂತಂದ್ರೆ ನಮ್ಮ ಶಿಕ್ಷಣ ಸಚಿವ.
ಬೆಂಗಳೂರು ದಕ್ಷಿಣ ಜಿಲ್ಲೆ 9 ಪ್ರೈಸ್.
ನೀವು ಮಾಡ್ತಕ್ಕಂಥ ಏನು ತೀರ್ಮಾನ ಮಾಡ್ತಿರಲ್ಲ, ಈಗ ಬಿಲ್ ಪಾಸ್ ಮಾಡಿರ್ತೀರಿ, ಒಂದು ಅಮೆಂಡ್ಮೆಂಟ್ ತಂದಿರ್ತೀರಿ, ಇದೆಲ್ಲದು ಇದೆಯಲ್ಲ, ನೀವು ತರ್ತಕ್ಕಂಥ ತೀರ್ಮಾನ ನಮಗೋಸ್ಕರ ನಮ್ಮ ಸ್ವಾರ್ಥಕ್ಕೆ, ಇಲ್ಲಾಂದ್ರೆ ನಮ್ಮ ವಿರೋಧ ಪಕ್ಷದಲ್ಲಿ ಇದ್ದೀವಿ, ಇಲ್ಲಾಂದ್ರೆ ಆಡಳಿತ ಪಕ್ಷದಲ್ಲಿ ಅಲ್ಲ, ಸಾರ್ವಜನಿಕರಿಗೆ ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ತಂದರೆ ಮಾತ್ರ ಇಂಥ ವಿಧಾನಸೌಧಕ್ಕೆ ಗೌರವ ಬರ್ತದೆ ಹೊರತು ಇಲ್ಲಾಂದ್ರೆ ಈ ವಿಧಾನಸೌಧ ಸತ್ತಂಗೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾರ್ಯಾರು ಇಲ್ಲಿ ಆಳ್ತಾರಲ್ಲ, ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಅದು ಶಾಶ್ವತವಾಗಿ ಬಾಳ್ಬೇಕು. ಆಶ್ರಯ ಆಹಾರದ ನಮ್ಮ ತಂದೆಯವ್ರದ್ದು ತಗೊಳ್ಬೋದು, ಗ್ಯಾರಂಟಿಗಳು ಸಿದ್ದರಾಮಯ್ಯ ಸಾಹೇಬ್ರದ್ದು ತಗೊಳ್ಬೋದು, ಸಾಕಷ್ಟು ವಿಚಾರಗಳನ್ನು ನನಗೊಂದು ಇಲಾಖೆಯಲ್ಲಿ ನನಗೆ ಕೆಲಸ ಕೊಟ್ಟಿದ್ದಾರೆ ಅಂದರೆ ನಾನು ಚೆನ್ನಾಗಿ ಮಾಡಿ ಅದು ಶಾಶ್ವತವಾಗಿ ಒಂದು ಬದಲಾವಣೆಯನ್ನು ಸೊಸೈಟಿಯಲ್ಲಿ ತಂದಾಗ, ಅದು ಪ್ರತಿಭೆಯನ್ನು ಹೊರಗಡೆ ಬಂದಾಗ ಅದಕ್ಕೆ ಅರ್ಥ ಇರ್ತದೆ. ನನಗೆ ಒಂದೊಂದು ಕೂಡ ಓಟ್ ಹಾಕಿರ್ತಕ್ಕಂಥವ್ರಿಗೆ ಗೌರವ ಬರಬೇಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ಅದು ಶ್ರದ್ಧೆಯಿಂದ ಸಾಮಾನ್ಯ ಜನರಿಗೆ ನಮ್ಮ ಕರ್ತವ್ಯದ ಮೂಲಕ ತಲುಪಿದ್ರೆ ಅದಾಗ್ತದೆ. ನನಗೆ ಹೆಮ್ಮೆ ಇದೆ, ನಾನು ಅದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತಾ ಇದ್ದೀನಿ. ಆಮೇಲೆ ನೀವೆಲ್ಲರೂ ಕೂಡ ಇಲ್ಲಿ ಬಂದಿರೋದ್ರಿಂದ ನಿಮಗೂ ನಾನು ವಿಶ್ವಾಸವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರದಲ್ಲಿ ನಾವು ನಮ್ಮ ಕರ್ತವ್ಯ ಏನಿದೆ, ನನ್ನನ್ನು ಸೇರಿ ಮಾನ್ಯ ಸಿದ್ದರಾಮಯ್ಯವರು ಸೇರಿ ನಮ್ಮ ಎಲ್ಲ ಆಡಳಿತ, ಯಾಕೆಂದರೆ ಆಡಳಿತದಲ್ಲಿ ಆಫೀಸರ್ಸ್ ಇಲ್ಲ ಅಂದರೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ರಾಜಕಾರಣಿಗಳೇ ಇಲ್ಲ ಅಲ್ಲ, ಅವರು ಬೇಕಾಗ್ತದೆ, ನಾವು ಬೇಕಾಗ್ತದೆ, ನ್ಯಾಯಾಂಗ ಬೇಕಾಗ್ತದೆ, ಸಿಸ್ಟಮ್ ಇರ್ತದೆ ಯಾವತ್ತೂ ಕೂಡ. ಆ ಸಿಸ್ಟಮಲ್ಲಿ ನಾವು ಹೋದರೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳ ರೀತಿಯಲ್ಲಿ ಏನು ಬದುಕಬೇಕು ಅಂತ ಹೇಳಿದ್ದಾರೆ, ಅದು ಬದುಕ್ತಕ್ಕಂಥ ವ್ಯವಸ್ಥೆ, ಅದು ಅವಶ್ಯಕತೆಯೂ ಇದೆ, ಅದು ಅರ್ಥಪೂರ್ಣವಾಗಿ ಮುಂದೆ ಬರಬೇಕು. ಅದು ನಿಮ್ಮಂಥವ್ರ ಮಕ್ಕಳಿಂದ ಅದು ಸಾಧ್ಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಪ್ರೈಮ್
ಎಲ್ಲ ಪಕ್ಕ ನೋಡ್ತೀವಿ. ಇವತ್ತು ರಿಯಲ್ ಆಗಿ ನೋಡ್ತಿದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂದ್ರೆ ನಮ್ಮ ಕಾಲೇಜಿನ ಉಪನ್ಯಾಸಕರೇ ಕಾರಣ. ಅದರಲ್ಲೂ ರೂಪಾ ಮೇಡಮು ರಾಜ್ಯಶಾಸ್ತ್ರ, ಯಾವುದೇ ಸಬ್ಜೆಕ್ಟ್ ಅಲ್ಲಿ ನಾನು ಲಾಸ್ಟಲ್ಲಿ ಇದ್ರು ರಾಜ್ಯಶಾಸ್ತ್ರನೇ ಫಸ್ಟು. ತಪ್ಪಿದ್ರೆ ಹಿಸ್ಟ್ರಿ ರಾಜ್ಯಶಾಸ್ತ್ರ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ. ನನ್ನ ಮಾತು ಇಲ್ಲಿವರೆಗೂ ತಂದ್ಬಿಟ್ಟಿದೆ ಅನ್ನೋದಕ್ಕೆ ಇದೇ ಕಾರಣ. ಅವತ್ತು ಹೈಸ್ಕೂಲಲ್ಲಿ ಕೇಳಿರೋ ಅಡ್ಡ ಹೆಸರು ಇವತ್ತು ಸರ್ನ ನೋಡೇ ಬಿಟ್ಟೆ, ತುಂಬಾ ಖುಷಿ ಆಗ್ತಾ ಇದೆ. ಆ ಇನ್ಸಿಡೆಂಟ್ ಇವಾಗ ನೆನಪಾಯ್ತು, ಯಾರಾದ್ರೂ ಮಾತಾಡಂಗಿದ್ರೆ ಬರ್ರಿ ಅಂದಾಗ ಅದಕ್ಕೆ ಈ ಮಾತನ್ನ ಹೇಳ್ಕೊಂಡೆ. Thank you sir, ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು.